ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಕಾವೇರಿ ನೀರನ್ನ ತಮಿಳುನಾಡಿಗೆ ಕೊಟ್ಟಿದ್ದಕ್ಕೆ ಇವತ್ತು ನಮಗೆ ನೀರಿಲ್ಲ. ಗಿಡ ಮರಗಳನ್ನು ಅಭಿವೃದ್ಧಿ ಹೆಸರಿನಲ್ಲಿ ಕಡ್ದು ಹಾಕಿದ್ದಕ್ಕೆ ಇವತ್ತು ನಮಗೆ ನೀರಿಲ್ಲ. ಬೆಂಗಳೂರಲ್ಲಿ ಪಾಪ್ಯುಲೇಷನ್ ಸಿಕ್ಕಾಪಟ್ಟೆ ಜಾಸ್ತಿಯಾಗಿದೆ, ಅದಕ್ಕೆ ನಮಗೆ ನೀರಿಲ್ಲ. ಇವತ್ತು ನಾವು ಎದುರಿಸ್ತಾ ಇರೋ ನೀರಿನ ಅಭಾವಕ್ಕೆ ಇವೆಲ್ಲ ಕಾರಣ ಇರಬಹುದು. ಇದಕ್ಕೂ ಮೀರಿದ ಬೇರೆ ಬೇರೆ ಅನಿವಾರ್ಯತೆಯೂ ಇರಬಹುದು. ಆದರೆ ಸಮಸ್ಯೆ ಅಂತ ಬಂದಾಗ ನಾವು ಒಬ್ಬರನ್ನೊಬ್ಬರು ದೂರೋದು, ಸಮಾಜನ ಹೊಣೆ ಮಾಡೋದು ಯಾವಾಗಲೂ ಇದ್ದಿದ್ದೆ. ಈ ಸಮಸ್ಯೆಗೆ ನಾನೇನು ಮಾಡಬಹುದು ಅಂತ ಯೋಚನೆ ಮಾಡೋ ಮನಸ್ಸು, ಸಂಕಲ್ಪ ಶಕ್ತಿ ಇದ್ರೆ ಎಂಥ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಊರಿಗೆ ಸರಿಯಾದ ದಾರಿನೇ ಇಲ್ಲದೆ ಬೆಟ್ಟದ ಮಾರ್ಗದಿಂದ ನಡೆದು ಬರುವಾಗ ಆಯ ತಪ್ಪಿ ಪ್ರಾಣ ಕಳ್ಕೊಂಡ ಒಬ್ಬ ಹೆಂಗಸು. ಇದನ್ನು ನೋಡಿದ ಅವಳ ಗಂಡ ದಶರಥ್ ಮಾಂಝಿ ಯಾರ ಸಹಾಯನೂ ಇಲ್ಲದೆ ಇಪ್ಪತ್ತೆರಡು ವರ್ಷ ಏಕಾಂಗಿಯಾಗಿ ಸತತವಾಗಿ ಬೆಟ್ಟ ಕೊರೆದು ಇಡೀ ಊರಿಗೆ ದಾರಿ ಮಾಡಿ ಆದರ್ಶ ವ್ಯಕ್ತಿ ಅನ್ಸ್ಕೊಂಡ. ಇಡೀ ರಾಷ್ಟ್ರ ಈತನ ನಿಸ್ವಾರ್ಥ ಸೇವೆಗೆ ಸಲಾಂ ಹೊಡಿತು. ಒಡಿಶಾದಲ್ಲಿ ಒಬ್ಬ ತಂದೆ ತನ್ನ ಮಕ್ಕಳು ಪ್ರತಿದಿನ ಬೆಟ್ಟ ಹತ್ತಿ ಇಳಿದು ಶಾಲೆಗೆ ಹೋಗೋ ಕಷ್ಟ ನೋಡ್ಲಾರ್ದೆ ತಾನೇ ಬರೋಬ್ಬರಿ ಎಂಟು ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡಿರೋ ಯಶೋಗಾಥೆ ನಿಮಗೆ ಗೊತ್ತಿರಬಹುದು. ಇನ್ನು ಮಧ್ಯಪ್ರದೇಶದಲ್ಲಿ ಇನ್ನೂರ ಐವತ್ತು ಜನರ ಹೆಣ್ಣು ಮಕ್ಕಳ ತಂಡ ಸುಮಾರು ಒಂದೂವರೆ ವರ್ಷ ಇಂಥದೇ ಒಂದು ಬೆಟ್ಟ ಕೊರೆದು ತಮ್ಮ ಹಳ್ಳಿಗೆ ನೀರು ಹರಿಸಿದ್ದಾರೆ. ಇದರರ್ಥ ನಾವು ನೀವು ಈಗ ಯಾವುದಾದ್ರೂ ಬೆಟ್ಟ ಕೊರಿಬೇಕು ಅಂತಲ್ಲ. ಒಂದು ಸಮಸ್ಯೆ ಅಂತ ಎದುರಾದಾಗ ಅದಕ್ಕೆ ಒಬ್ಬರ ಮೇಲೆ ಇನ್ನೊಬ್ಬರು ಕೆಸರೆರ್ಚಾಡೋ ಬದಲು ಇದಕ್ಕೆ ನಾನೇನು ಮಾಡಬಹುದು ಅಂತ ಯೋಚನೆ ಮಾಡಿ ಒಂದು ಪುಟ್ಟ ಪ್ರಯತ್ನ ಮಾಡಬಹುದು. ಸ್ನಾನ ಮಾಡೋದಕ್ಕೆ ಶವರ್ ಬಳಸೋ ಬದಲು ಬಕೆಟ್ ನೀರಿನ ಸ್ನಾನಕ್ಕೆ ಕಾಂಪ್ರಮೈಸ್ ಆಗಬಹುದು. ಮನೆಯಲ್ಲಿ ನಲ್ಲಿ ಲೀಕ್ ಆಗ್ತಾ ಇದ್ರೆ ಅದನ್ನು ತಕ್ಷಣ ರಿಪೇರಿ ಮಾಡಿಸಬಹುದು. ಏರ್ ಕೂಲರ್ ಬಳಸೋ ಬದಲು ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಬಹುದು. ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆ ಒಗೆಯೋದಾದರೆ ಹೆಚ್ಚು ಕೊಳೆ ಆಗದೆ ಇರೋ ಬಟ್ಟೆ ಮತ್ತು ಹೆಚ್ಚು ಕೊಳೆ ಆಗಿರೋ ಬಟ್ಟೆ ಅಂತ ಎರಡು ಭಾಗ ಮಾಡಿ ಜಾಸ್ತಿ ಕೊಳೆ ಇಲ್ಲದೆ ಇರೋ ಬಟ್ಟೆಗಳನ್ನು ಕ್ವಿಕ್ ವಾಶ್ ಮೋಡ್ನಲ್ಲಿ ಒಗೆಯೋಕೆ ಹಾಕಿ. ಇದರಿಂದ ನೀರು ಮತ್ತು ಸಮಯ ಎರಡೂ ಉಳಿತಾಯ ಆಗುತ್ತೆ. ಮನೇಲಿ ಬಳಸೋ ನೀರಿನ ಬಗ್ಗೆ, ನೀರಿನ ಬಿಲ್ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡೋಷ್ಟು ಆಫೀಸು, ಮಾಲು, ದೇವಸ್ಥಾನದಂತಹ ಪಬ್ಲಿಕ್ ಪ್ಲೇಸ್ಗಳಲ್ಲಿ ನೀರಿನ ಬಳಕೆಯ ಮಿತಿಯನ್ನು ನಾವೇ ಹೇರ್ಕೊಳ್ಬೇಕು. ಪಬ್ಲಿಕ್ ಪ್ಲೇಸ್ನಲ್ಲಿ ನೀರಿಗೆ ಸಮಸ್ಯೆ ಆದರೆ ಅಯ್ಯೋ ಯಾರೋ ವ್ಯವಸ್ಥೆ ಮಾಡ್ತಾರೆ, ಬಿಲ್ ಜಾಸ್ತಿ ಬಂದರೆ ಯಾರೋ ಕಟ್ಕೊಳ್ತಾರೆ, ನಮ್ಮದೇನು ಹೋಗಬೇಕು ಅನ್ನೋ ಧೋರಣೆ ಬೇಡ. ಪಬ್ಲಿಕ್ ಪ್ಲೇಸ್ನಲ್ಲಿ ನೀರಿಗೇನಾದರೂ ಸಮಸ್ಯೆ ಆದರೆ ಅದನ್ನು ಯಾರೋ ವ್ಯವಸ್ಥೆ ಮಾಡ್ಕೊಳ್ತಾರೆ, ಮತ್ತಾರೋ ನೋಡ್ಕೊಳ್ತಾರೆ. ಅಕಸ್ಮಾತ್ ಅಲ್ಲೇನಾದರೂ ನೀರಿನ ಬಿಲ್ ಜಾಸ್ತಿ ಬಂದರೆ ಅದನ್ನು ಅವರೇ ಕಟ್ಕೊಳ್ತಾರೆ, ನಮ್ಮ ತಲೆಗಂತೂ ಬರೋದಿಲ್ಲ ಅನ್ನೋ ಧೋರಣೆ ಬೇಡ. ಪ್ರತಿ ನೀರಿನ ಹನಿಯೂ ಅಮೂಲ್ಯ. ಪಬ್ಲಿಕ್ ಪ್ಲೇಸ್ನಲ್ಲಿ ಉಳಿತಾಯವಾದ ನೀರು ನಮ್ಮ ಮನೆ ನಲ್ಲಿಲಿ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಜವಾಬ್ದಾರಿಯುತ ನಾಗರಿಕರಾಗೋಣ. ನಮಸ್ಕಾರ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.